ಹಾಂ ಬೆಳಗಾಂ ಚಿಕ್ಕಪುಡಿ ಸೇರಿ ರೀ ಸೇರಿದು ಬರ್ಬೋದು ಅಲ್ಲಿ ಏಳು ಎಂಟು ಏಳು ಎಂಟು ರೇಂಜ್ನಲ್ಲಿ ಬರ್ಬೋದು ನಮ್ಮ ನಿರೀಕ್ಷೆ ಅಂತಿರುವ ಅಟ್ಲೀಸ್ಟ್ ಒಂದರ ಹೆಚ್ಚು ಉತ್ತರ ಕ ಬಾಂಬೆ ಹೈದ್ರಾಬಾದ್ ಕರ್ನಾಟಕ ಜಾಸ್ತಿ ಬರ್ಬೋದು ಅಂತ ಅಂದಾಜಿದೆ ಇಲ್ಲಾಂದರೆ ಈಕ್ವಲ್ ಈಕ್ವಲ್ ಹಂಡ್ರೆಡ್ ಪರ್ಸೆಂಟ್ ಪ್ಲಸ್ ಪಾಯಿಂಟ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಟೀಕೆ ಮಾಡ್ಲಿಕ್ಕೆ ಏನು ಅವ್ರಿಗೆ ಏನ್ ಸಂಬಂಧಪಟ್ಟದೇನ್ ಅವ್ರಿಗೆ ಸಂಪಟ್ಟು ವಿಷಯ ಅಲ್ಲ ನಮ್ಮ ಪಾರ್ಟಿ ಯಾರು ಕೊಡ್ತೀವಿ ಬಿಡ್ತೀವಿ ನಮಗೆ ಸಂಬಂಧಪಟ್ಟದಲ್ಲ ಅದು ಈಗ ನಾವು ಯಾರಿಗೂ ಕೊಡ್ತೀವಿ ಅದು ಅವ್ರಿಗೆ ಟೀಕೆ ಮಾಡುವಂಥ ಪ್ರಶ್ನೆ ಅಲ್ಲ ನೀವು ಅಭ್ಯರ್ಥಿ ಇರೋದು ಮಾಡ್ಬೋದು ಹೊರತಾಗಿ ಕ್ಯಾಂಡಿಡೇಟ್ನ ಇವ್ರನ್ನ ಯಾಕೆ ಅನ್ನೋದು ಅವ್ರ ಡ್ಯೂಟಿ ಅಲ್ಲ ಅವ್ರ ಸಂಬಂಧಪಟ್ಟ ವಿಷಯ ಅಲ್ಲಾರ ಈಗ ಅವರು ಸಿಕ್ಕಾಪಟ್ಟೆ ಮಕ್ಕಳಿಗೆ ಕೊಟ್ಟದು ಎಷ್ಟ ಅವರು ಕಾಶ್ಮೀರದ ಕನ್ನಡಕ ಕುಮಾರ ಲಿಸ್ಟ್ ತಗ ಎಲ್ಲರೂ ಮಕ್ಕಳು ಇದ್ದೇ ಅದಾರ ಇಲ್ಲ ಅಂತ ಹೇಳಿ ಹೇಳಕ್ ಅವರ ಅವ್ರು ನಮ್ದು ಭಾಳ ಹೈಲೈಟ್ ಮಾಡ್ಲಿಕ್ಕೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರ ಅವ್ರ ಪಾರ್ಟಿಯಲ್ಲಿ ಇದ್ದಾರೆ ಅವ್ರ ಮಕ್ಕಳು ಮಳೆ ಆಗ್ತಾ ಇದೆ ಆ ಥರ ಇಫೆಕ್ಟ್ ಕಡಿಮೆ ಆಗ್ತಾ ಇದೆ ಯಾಕಂದ್ರೆ ಎಲ್ಲೆಲ್ಲಿ ಮಳೆ ಆಗಿದೆ ಎರಡು ಮೂರು ತಾಸು ಎರಡು ಮೂರು ತಾಸು ಆಗಿದೆ ಹಿಂಗಾಗಿ ಸೊ ಎಲ್ಲಿ ಮಳೆ ಆಗಿದೆ ಅಲ್ಲಿ ಸಮಸ್ಯೆ ಪರಿಹಾರ ಆಗ್ತಾ ಇದೆ ಸೊ ಇನ್ನು ಅಂಥದ್ದೇನು ಇರೋದು ಎರಡು ಒಂದು ಕುಡಿ ನೀರು ಒಂದು ಮೇವಿನ ಸಮಸ್ಯೆ ಇದೆ ಅದೇ ಮೇಜರು ಮೇವಿನ ಸಮಸ್ಯೆ ಇನ್ನು ಮಟ್ಟ ಎಲ್ಲೂ ಬಂದಿಲ್ಲ ರೀ ನೀರಿನ ಬಂದಿದೆ ನೀರು ಟ್ಯಾಂಕರ್ ಮೂಲಕ ಆಗ್ತಾ ಈಗ ಬಿಡಗುಗಳಿಗೆ ರಿಕ್ವೆಸ್ಟ್ ಮಾಡಿ ಭಾಳ ಸದ ನಾವು ಮಾರ್ಚ್ನಲ್ಲೇ ಮಾಡಿದ್ದೀವಿ ಅದೊಂದು ಎರಡು ಟಿ ಎಮ್ ಸಿ ಅಟ್ಲೀಸ್ಟ್ ಒನ್ ಟಿ ಎಮ್ ಸಿ ಬಂದರೂ ನಮಗೆ ಪರಿಹಾರ ಆಗ್ತೈತೆ ಆದರೂ ಕೂಡ ನಾವು ನಮ್ಮ ಇಡುಕಲ್ ಡ್ಯಾಮ್ನಿಂದ ಈಗಾಗಲೇ ಒನ್ ಟಿ ಎಮ್ ಸಿ ಬಿಟ್ಟಿದ್ದೀವಿ ಮತ್ತೆ ಒಂದು ಟಿ ಎಮ್ ಸಿ ಬಿಡಲಿಕ್ಕೆ ಬಿಡ್ತಾ ಇದೀವಿ ಮತ್ತೆ ಇನ್ನೊಂದು ಟಿ ಎಮ್ ಸಿ ಕೃಷ್ಣಾ ನದಿ ಇಲ್ಲ ದುಡ್ಡಿಂದ ಏನೇ ದುಡ್ಡು ಪ್ರಶ್ನೆ ಬರೋಲ್ಲ ಮಾನವೀಯತೆ ದೃಷ್ಟಿಯಿಂದ ಕುಡಿಯೋ ನೀರಿಗೆ ಬಿಡಬೇಕಾದ ಅದು ಕುಡಿಯೋ ದುಡ್ಡಿನ ಪ್ರಶ್ನೆ ಬರೋಲ್ಲ ಇನ್ನೂ ಒಂದು ನೂರು ಗ್ರಾಮ ಪಂಚಾಯಿತಿಯವರು ತೊಗೊಂಡಿಲ್ಲ ಇನ್ನೂ ಹಂಡ್ರೆಡ್ ಮೋಸ್ಟ್ಲಿ ಸುಮಾರು ನಾಲ್ಕುನೂರು ಪಂಚಾಯತಿ ಅವರು ಇರಲಿ ಟ್ಯಾಂಕರ್ ಇದೆ ಸೊ ಇನ್ನು ನೂರ ಟ್ಯಾಂಕರ್ ನಾವು ಪ್ರತಿ ಸಾರಿ ಮೀಟಿಂಗ್ನಾಗ ಅವ್ರಿಗೆ ಪ್ರೆಷರ್ ಮಾಡ್ತೀವಿ ಅವ್ರಿಗೆ ಎಲ್ಲರಿಗೂ ಟ್ಯಾಂಕರ್ ಇದ್ದರೆ ಯಾವಾಗ ಬೇಕಾದಾಗ ಸ್ವಂತ ಇರ್ತದೆ ಯಾವಾಗ ಬೇಕಾದಾಗ ಯಾರ್ಮ್ಯಾಗ ಡಿಪೆಂಡ್ ಆಗೋದು ಅವಶ್ಯಕತೆ ಇಲ್ಲ ಒಂದು ಟ್ಯಾಂಕರ್ ಇದ್ದರೆ ಎಲ್ಲ ಸಮಸ್ಯೆ ಪರಿಹಾರ ಮಾಡೋದು ದಿವಸ ಹತ್ತು ಟ್ರಿಪ್ ಮಾಡ್ಬೋದು ಅದು ಹತ್ತು ಟ್ರಿ ಬಾಡಿಗೆ ತೊಗೋ ಅಂದ್ರೆ ಬಾಡಿಗೆ ತಗೋತಾರ ಯಾರಿಲ್ಲ ವಾಲಂಟೀರ್ ಆಗಿ ಕೊಡ್ತಾರೆ ಅಥವಾ ಅವ್ರ ಕಾರ್ಯಕರ್ತರು ಇರ್ತಾರೆ ತಮ್ಗೆ ಯಾರು ನೀಡಿ ಇರ್ತೈತೆ ಅವ್ರು ಅದನ್ನು ತಗೊಂಡು ಮಾಡ್ಬೋದು ಇಂಜಿನ್ ನಾವು ಕೊಡ್ಬೇಕತ್ತೇನ್ರಿ ಅಲ್ಲ ಅಲ್ಲಿಂದ ನಾವು ತಹಶೀಲ್ದಾರ್ಗೆ ಆಪ್ಷತೆ ಕೊಡ್ತಾರೆ ಈಗ ಗ್ರಾಮ ಪಂಚಾಯತಿಗೆ ಕೊಡೋ ಉದ್ದೇಶ ಎಮರ್ಜೆನ್ಸಿ ಈಗ ಮದುವೆ ಜಾತ್ರೆ ಅಥವಾ ಯಾವುದೊಂದು ಕಾಲನಿಯಲ್ಲಿ ಬೋರರ್ ಫೇಲ್ ಆಗ್ತೈತೆ ಕೊಡಲಿಕ್ಕೆ ಅದನ್ನು ಬಿಟ್ಟು ನಾವು ತಹಶೀಲ್ದಾರ್ ದರ್ ನೀವು ರಿಕ್ವೆಸ್ಟ್ ಮಾಡ್ರೆ ಅವ್ರೇನು ಎನಿ ನಂಬರ್ ಆಫ್ ಟ್ಯಾಂಕರ್ಸ್ ಕೊಡ್ತಾರೆ ಏನು ಮಾಡ್ಲಿಕ್ಕೆ ಆಗಲ್ಲ ಸಿಸ್ಟಿಮ್ ರೀ ಏನು ನಾವು ಕುಡಿಯೋ ನೀರು ಅಂತ ಬಿಟ್ಟರು ಅದನ್ನು ಅದಕ್ಕೆ ಯೂಸ್ ಮಾಡ್ತಾರೆ ಆದರೂ ಕೂಡ ಬಾವಿ ಬೋರು ಹಳ್ಳದಲ್ಲಿ ನೀರು ಬರೋದ್ರಿಂದ ಅಟ್ಲೀಸ್ಟ್ ಒಂದು ತಿಂಗಳಲ್ಲಿ ಆ ಊರಿನ ಸಮಸ್ಯೆ ಪರಿಹಾರ ಆಗ್ತೈತೆ ಸೊ ಅದಕ್ಕೆ ಬಿಡ್ತೀವಿ ಅದರಲ್ಲಿ ಈಗ ನೀರು ಹಾಸ್ಕೊಳ್ದಾಗ ಪಕ್ಕಕ್ಕೆ ಬಾವಿ ಇರ್ತಾವಲ್ಲ ಬಾವಿಯಲ್ಲಿ ನೀರು ಬಂದ್ರೆ ಒಂದು ತಿಂಗಳವರೆಗೆ ಆ ಭಾಗದಲ್ಲಿ ಅದು ಕುಡಿ ನೀರಿಗೆ ಅನುಕೂಲ ಆಗ್ತೈತೆ ಸೊ ಆ ದೃಷ್ಟಿಯಿಂದ ನಾವು ಬಿಡ್ತಾ ಇದ್ವಿ ಆ ಪ್ರಸ್ತಾವನೆ ಇದೆ ಈಗಾಗಲೇ ಅಲ್ಲಿಗೆ ನೀರು ನಾವು ತರ್ತಾ ಇದ್ರಿ ಇಲ್ಲಿಂದ ಅಂದ್ರೆ ಡ್ಯಾಮಿಂದ ಎರಡು ಕಂಗರಾಳಿಗೆ ನೀರನ್ನು ನಾವು ಈಗಾಗಲೇ ಕೊಡ್ತಾ ಇದೀವಿ ಆದರೆ ಈಗ ಬೇಸಿಗೆ ಇರೋದ್ರಿಂದ ಪೂರ್ಣ ಪ್ರಮಾಣ ಕೊಡ್ಲಿಕ್ಕೆ ಆಗೋಲ್ಲ ಹಿಂಗಾಗಿ ಶಾರ್ಟೇಜ್ ಇರ್ಬೋದು ಇದ್ರ ಪರಿಹಾರ ಅಂದ್ರೆ ಟ್ಯಾಂಕರ್ ಮೂಲಕ ಅದಕ್ಕೆ ಚೆಕ್ ಮಾಡಿ ನೋಡ್ತೇವೆ ಟ್ಯಾಂಕರ್ ಕೊಡಿಸ್ತೇವೆ ಅವ್ರು ಮಾಡಬೇಕಲ್ಲ ಅವ್ರ ಕಾರ್ಪೊರೇಷನ್ ಡ್ಯೂಟಿ ಅವ್ರ ಕಮಿಷನರ್ ಇದ್ದಾರೆ ಅದು ಇದ್ದೇ ಇದೆ ಆರೋಪ ಮೊದ್ಲಿಂದ ಇದ್ದಾರೆ ಗಳಪೆ ಕಾಮಗಾರಿ ಆಗಿದೆ ಅಂತ ಮೊದ್ಲಿಂದ ಡೇ ಒನ್ ಇಂದ ಆರೋಪ ಇದ್ದೇ ಇದೆ ಸೊ ಅವ್ರ ಅವರ ಹೊಂದಾಣಿಕೆ ಮಾಡಿ ಮಾಡ್ಕೋಬೇಕು ರೀ ಮಾಡಿದಾರೆ ಏನು ಮಾಡೋಕ್ಕಾಗಲಿ ಏನು ಈಗ ಏನು ಮಾಡೋಕ್ಕಾಗ್ರಿ ಅವ್ರ ಅವ್ರ ಹೊಂದಾಣಿಕೆ ಮಾಡಿ ಮಾಡಿದ್ರು ಯಾವುದ್ರೆ ಅದೇ ಅದು ನಾಳೆ ವೈಂಡಿಂಗ್ ಮಾಡೋದು ಅದು ಪ್ರಪೋಸಲ್ ಇದ್ದೇ ಆದರೆ ಅಷ್ಟೇ ಟೆಂಪ್ರರಿ ಮಾಡ್ತೀವಿ ಅಷ್ಟೇ ಯಾವಾಗ ನೀರು ಜಾಸ್ತಿ ಬರ್ತಾರಲ್ಲ ಟೆಂಪ್ರರಿ ಮಾಡ್ತೀವಿ ಅದಕ್ಕೆ ಶಾಶ್ವತ ಪರಿಹಾರ ಮಾಡಲಿಕ್ಕೆ ನೋಡಬೇಕ್ರೆ ಯಾಕಂದ್ರೆ ಅದು ಭಾಳಷ್ಟು ಭೂಮಿ ಕೂಡ ಹೋಗ್ತದೆ ಅನ್ನೋದು ಆತಂಕ ಇದೆ ಅದ್ರ ರೈತರದು ಹೀಗಾಗಿ ಅದನ್ನು ಜಾಸ್ತಿ ವೈಂಡಿಂಗ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ ಸಮಸ್ಯೆ ಇದೆ ಅದನ್ನು ಅಥಾರಿಟಿ ಅವ್ರು ನೋಡಬೇಕು ಅವ್ರು ಸರಿಯಾಗಿ ನೋಡೋದಿಲ್ಲ ಪ್ಲಾನಿಂಗ್ ಹೋಗ್ಬೇಕು ಅವರು ಅವ್ರು ಸ್ಕ್ವಾಡ್ ಮಾಡ್ಬೇಕು ರೀ ಸ್ಕ್ವಾಡ್ ಪೊಲೀಸ್ ತೊಗೊಂಡು ಅವ್ರಿಗೆ ಹೋಗಿ ಚೆಕ್ ಮಾಡಬೇಕು ಅಧಿಕೃತ ಯಾವುದೋ ಅವ್ರಿಗೆ ಅಟ್ಟ ಸಪೋರ್ಟ್ ಮಾಡಬೇಕು ಇವ್ರು ಮಾಡೋದಿಲ್ಲ ಹಿಂದೆ ಒಂದು ಸಾರಿ ಒಂದು ಸಾರಿ ಅವಕೆ ಸಾಕ್ಷಿದ್ವಿ ನಾವು ಒಂದು ಸಾರಿ ಹದಿಮೂರಲ್ಲಿ ಅವ್ರು ಏನು ಹೇಳಿದ್ರೆ ನಮ್ಮ ಕಡೆ ಸ್ಟಾಫ್ ಇಲ್ಲ ಅಂತ ಹೇಳ್ತಾರೆ ಸೊ ಒಂದು ಸ್ಕ್ವಾಡ್ ಟೀಮ್ ಮಾಡಿದ್ರೆ ಇದು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುತ್ತೆ ಸ್ಕ್ವಾಡ್ ಮಾಡ್ಬೇಕ್ರವರು ಕಾರ್ಪೊರೇಷನ್ ಅವರು ಪ್ಲಸ್ ಗೋಡಾದವರು ಸೊ ಅವರು ಟೋಟಲಿ ವರ್ಕ್ ಅಂದರೆ ಇದನ್ನೇ ನೋಡ್ಬೇಕ್ರೆ ಅವ್ರು ಎಲ್ಲಿ ಅನಧಿಕೃತ ಬಡಾವಣೆ ಆಗ್ತಾವ ಪರ್ಮಿಷನ್ ಇದೆಯಾ ಸೊ ಅಂದರೆ ಮಾತ್ರ ಮಾಡೋಕ್ಕೆ ಇದ್ರೆ ನೋಡೋಣ ಅದೇ ಮಿಟಿ ಇದಾಗಲಿ ಸಭೆ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ಆರು ಆರು ತಾರೀಕು ನಂತರ ನೀರಾವರಿ ಇಲಾಖೆಯವ್ರನ್ನ ಚಲ ಸಭೆ ಮಾಡೋಕೆ ಎಮ್ ಐದಾರ ಮಾಡಬೇಕು ಅಥವಾ ಮೇಜರ್ದಾರ್ ಮಾಡಬೇಕು ಚೆಕ್ ಅದು ಎರಡೂ ಇದೆ ಪ್ರಪೋಸಲ್ ಅದು ಅದನ್ನು ಅವ್ರ ಗಮನಕ್ಕೆ ತರ್ತೀವಿ ಕಮಿಷನರ್ ಅವ್ರು ಮಾಡ್ಬೇಕು ಯಾಕೆ ಮಾಡಿಲ್ಲ ಕೇಳೋಣ ಕೇಳೋಣ ಅವ್ರಿಗೆ ಯಾಕಂದ್ರೆ ನಮಗೂ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಅಲ್ಲಿ ಮೀಟಿಂಗ್ ಮಾಡ್ಲಿಕ್ಕೆ ಆಗಿಲ್ಲ ಹೋಗ್ಲಿಕ್ಕೆ ಆಗಿಲ್ಲ ಆದರೂ ಫೋನಲ್ಲಿ ಅವ್ರ ಜೊತೆ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಅಲ್ಲಿ ಮೀಟಿಂಗ್ ಮಾಡ್ಲಿಕ್ಕೆ ಆಗಿಲ್ಲ ಹೋಗ್ಲಿಕ್ಕೆ ಆಗಿಲ್ಲ ಆದ್ರೂ ಫೋನ್ ನಲ್ಲಿ ಇಲ್ಲ ಜೊತೆ ಶೀತಲ ಇದ್ರೆ ಪರ್ಯಾಯವಾಗಿ ಮಾಡ್ಕೊಂಡಿದ್ದಾರೆ ಅದು ಇದು ಮಾಡ್ಕೊಂಡಿದ್ದಾರೆ ಯಾಕಂದ್ರೆ ಪ್ಲಡ್ ನಲ್ಲಿ ದುಡ್ಡು ಬಂದಿದೆ ಹೊಸ ಕಟ್ಟಡ ಬಂದಿದೆ ಆಮ್ಯಾಗೆ ನರೇಗಾದಲ್ಲಿ ಮಾಡ್ತಾರೆ ಅಂತ ಮಾಡಿದ್ರೆ ಅಷ್ಟು ಕೆಟ್ಟದ್ದಾಗಿದ್ದರೆ ಅದನ್ನು ಡೆಮಾಲೇಷನ್ಗೆ ಈಗಾಗಲೇ ಪ್ರಪೋಸಲ್ ಕೊಟ್ಟಿದ್ದಾರೆ ಕೆಲವು ಕೂಡಬಾರ್ದಂಥ ಆದೇಶ ಕೂಡ ಆಗಿದ್ದಾವೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಂಡಿದ್ದೆ ನನ್ನ ಲೆಕ್ಕಲೆ ಭಾಳಷ್ಟು ಸರ್ಕಾರಿ ಶಾಲೆ ಪರ್ಯಾಯ ವ್ಯವಸ್ಥೆ ಮಾಡ್ಕೋ ಇಲ್ಲ ನನ್ನ ದೃಷ್ಟಿಯಿಂದ ಆಗಲಿಕ್ಕಿಲ್ಲ ಅನಿಸ್ತದೆ ಇನ್ನು ಮಿಕ್ಕಿದೆಲ್ಲ ಹೈಕಮಾಂಡಿಗೆ ಬಿಟ್ಟಂತ ವಿಚಾರ ಅವ್ರ ಅವ್ರ ನಿರ್ಧಾರ ಮಾಡಬೇಕು ಆಯ್ತು ಕಟ್ತಾ ಇದಲ್ಲ ಜಿಲ್ಲೆಯಲ್ಲಿ ಸುಮಾರು ಒಂದು ನೂರು ಕಟ್ಟಡ ಕಟ್ತಾ ಇದ್ದೀವಿ ಹೊಸದು ಹಂಡ್ರೆಡ್ ಹಂಡ್ರೆಡ್ ಶಾಲೆ ಹೊಸ ಕಟ್ಟಡವನ್ನು ಕಟ್ತಾ ಇದೀವಿ ನೂರು ಪ್ರತಿ ಕಾನ್ಸ್ಟನ್ಸಿಗೆ ಐದೈದು ಕೊಟ್ಟಿದ್ದೀವಿ ಫೈವ್ ಬರ್ಬೇಕು ಇನ್ನೂ ಚರ್ಚೆ ಅಂತಲ್ಲಿದ್ದಾರೆ ಅದು ಹ್ಞೂ ಇಲ್ಲ ಅವ್ರಂತಿ ಬರೋ ಪ್ರಶ್ನೆ ಇರೋ ಉದ್ಭವಿಸೋದಿಲ್ಲ ನಾವೆಷ್ಟ ಬರ್ಬೇಕು ಅನ್ನೋದು ಅಷ್ಟೇ ಪ್ರಶ್ನೆ ಇದೆ ಅಲ್ಲಿ ಒಂದು ಲಕ್ಷ ಮ್ಯಾಲಿಂದ ಬರ್ತೀವಿ ಎಲ್ಲರ ಬಾಯಲ್ಲಿ ಅಂದಾಜು ಎಲ್ಲ ಇದೆ ಒಂದು ಲಕ್ಷ ಅಂತ ಲಕ್ಷ ಇದೆ ನೋಡೋಣ ಲಕ್ಷ ಅಂತ ಹೇಳ್ತಾರೆ ಬೆಳಾವ್ ಕೂಡ ಕಲ್ತಿವಿ ಅದ ಹೆಂಗ ನಾವು ಹೋಟರ್ ಕೇಳ್ತಾರೆ ನಮ್ಮ ಮಾತಾ ಲೀಡರ್ ಮಾತು ಹೋಟ್ರ್ ಕೇಳಬೇಕಲ್ಲ ಕೇಳೋಣ ಮಾತು ಲೀಡರ್ ಕೇಳೋದಲ್ಲ ಹ್ಮ್ ಏನತ್ರ ಇಲ್ಲೂ ಎತ್ನಾಳು ಬರ್ದಿಲ್ಲ ಮತ್ತೆ ನೀವು ಅದನ್ನ ಕೇಳಂಗಿಲ್ಲ ಎತ್ನಾಳು ಎತ್ನಾಳ್ ಇಲ್ಲಿ ಹಾಕಿ ಬರ್ದಿಲ್ಲ ನೀವು ಪ್ರಶ್ನೆ ಮಾಡೋದಿಲ್ಲ ಯಾರಿಗೆ ಒಟ್ಟಾಗಿ ಇಲ್ಲಿವರೆಗೆ ಹ್ಮ್ ಅವ್ರವ್ರಿಗೆ ಅಡಚಣಿ ಅವ್ರವ್ರ ಸ ಎಲ್ಲೆಲ್ಲಿ ಬರಬೇಕು ಬಂದಿದ್ದಾರೆ ಕೆಲವು ಕಡೆ ಬರಲಿಕ್ಕೆ ನಮಗೂ ಕೆಲವು ಕಡೆ ಕೊನೆಗಳಿಗೆ ಹೋಗ್ಲಿಕ್ಕಾಗಿಲ್ಲ ಆಗಿಲ್ಲ ಮೂರ್ನಾಲ್ಕು ಮೂರ್ನಾನ್ಸನ್ಸಿಗೆ ಹೋಗ್ಬೇಕಾಯಿತು ಸಮಯ ಅಭಾವದಿಂದ ಹೋಗ್ಲಿಕ್ಕೆ ಆಗಿಲ್ಲ ರೀ ಏನ್ ಮಾಡೋಕ್ಕಾಗಲ್ಲ ಚೆನ್ನಾಗಿದೆ ಹಿಂದಿನ ಹತ್ತೊಂಬತ್ತರದ ಕಂಪೇರ್ ಮಾಡ್ರೆ ಈ ಸಾರಿ ನಮ್ಗೆಲ್ಲ ಕಡೆ ಭಾಳಷ್ಟು ಗೆಲ್ಲಕ್ಕೆ ಅವಕಾಶ ಇದೆ ರೀ ಕನಿಷ್ಠ ಹೇಳಿದ್ರಲ್ಲ ಹದಿನಾಲ್ಕು ಹದಿನೈದು ಹದಿನಾರು ಇಂದಲ್ಲಿ ಅವಕಾಶ ಇದೆ ಫಿಫ್ಟಿ ಫಿಫ್ಟಿ ಚಾನ್ಸ್ ಇದೆ ರೀ ಇಬ್ಬರಿಗೂ ಚಾರ್ಜ್ ಅಪ್ಪ ಪ್ರಧಾನಮಂತ್ರಿ ಈ ಥರ ಒಂದು ದಿವ್ಸಕ್ಕೆ ಒಂದು ಭಾಷೆನ ಮಾಡ್ತಾರೆ ನಾಲ್ಕುನೂರು ಅವ್ರಿಗೆ ಬರ್ತಾ ಇತ್ತಂದ್ರೆ ಒಂದು ಸ್ಟ್ಯಾಂಡರ್ಡ್ ಆಗಿ ಹೋಗ್ತಿದ್ರು ಅವ್ರು ದಿನಕ್ಕೊಂದು ಹೇಳಿಕೆ ಬದಲಾವಣೆ ದಿನಕ್ಕೊಂದು ಕಡೆ ಹೋಗೋದು ಬೇರೆ ಬೇರೆ ಭಾಷೆನ ಮಾಡೋದು ನಡಿತಾಯಲ್ಲ ಇದರಿಂದ ಅವರು ಅಂತ ಇಂಡಿಕೇಶನ್ ಹೇಳ್ತಾರೆ ಈ ಹಿಂದಿನ ಎಲ್ಲ ಸರ್ಕಾರದಲ್ಲಿ ಇಂಥ ಘಟನೆಗಳಾಗತ್ತೆ ಹೊಸದೇನಲ್ಲ ಆಗ್ತಾವ ಪೊಲೀಸ್ ಅದನ್ನ ಅಟೆಂಡ್ ಮಾಡ್ತಾರೆ ಎಲ್ಲದಕ್ಕೂ ಸರ್ಕಾರಕ್ಕೆ ತಂದು ನಾವು ಜೋಡಣೆ ಆಗೋಲ್ಲ ಅವ್ರ ಕಾಲಿನ ಆಗಿದೆ ನಮ್ಮ ಕಾಲಾಗ್ತಿ ಮುಂದಿನ ಸರ್ಕಾರ ಬಂದಾಗ ಆಗ್ತಾವೆ ಆದರೆ ಎಲ್ಲನೂ ಸರ್ಕಾರ ವೈಫಲ್ಯ ಅಂತ ಹೇಳಲಿಕ್ಕೆ ಆಗೋಲ್ಲ ಅವ್ರ ಅವ್ರ ಅವರಲ್ಲೇ ಆಗಿದೆ ಅವ್ರ ಅವಧಿಯಲ್ಲಿ ಆಗಿಲ್ಲ ಆಗಿದವ್ರಲ್ಲ ಕಳ್ಳತನ ಆಗಿದೆ ಡ್ರಗ್ಸ್ ಆಗಿದೆ ಚೈನ್ ಅಂತ ಒಂದು ಸಾರಿ ಬಿ ಜೆ ಪಿ ಇದ್ದಾಗ ಚೈನ್ ಸರಣಿ ಬೆಂಗಳೂರಲ್ಲೇ ಆಯಿತು ಅದೆಲ್ಲ ಆಗ್ತದೆ ಅದು ಪೊಲೀಸರು ಮಾಡುವಂಥ ಕೆಲಸ ಅದು ಅದನ್ನ ಸರ್ಕಾರ ಮ್ಯಾಗ ಹೇರ್ಲಿಕ್ಕಾಗ ಕೆಲ್ಸ ಅದಕ್ಕಿಂತ ಅವ್ರು ಬೆಟ್ಟ ಏನು ಬರೋದು ದಲಿತ ಸೇಮ್ ಅಂತ ಹೇಳ್ತಾರೆ ಬೇರೆ ಎಲೆಕ್ಷನ್ ಬಗ್ಗೆ ಚರ್ಚೆ ಮಾಡಿದ್ವಿ ಅಷ್ಟೇ ಹೆಂಗು ಏನು ಯಾವ ಬರ್ತಾವ ಅಷ್ಟೇ ನಾಳೆ ಬರಬೇಕಲ್ಲ ಇಂಡಿಯಾಗೆ ಬಂದರೆ ಮಾಡ್ತಾರೆ ಮತ್ತು ಇಂಡ್ಯಾಗೆ ಬರ್ತಾರೆ ನೀವು ಎಲ್ಲಿ ಬರ್ತಾರೆ ಇಂಡಿಯಕ್ಕೆ ಬರಬೇಕಲ್ಲ ಬಂದರೆ ಮಾಡ್ತಾರೆ ಮಾಡ್ತಾರೆ ಬಂದೇ ಬರಬೇಕಿಲ್ಲ ಎಲ್ಲಿ ಹೋಗೇ ಹೋಗ್ತಾ ಬರ್ತಾರೆ ಸರೆಂಡರ್ ಆಗ ಥರ ಹಾಗೆ ಆಗ್ತವೆ ಅನಿವಾರ್ಯ ಇದೆ ಅವ್ರಿಗೆ ಆಗಲೇಬೇಕು ಯಾಕಂದರೆ ಈಗಾಗಲೇ ಅವ್ರ ಮ್ಯಾಗ ಆರೋಪಿ ಇದ್ದಾಗ ಕಾನೂನು ಮೀರಿ ಯಾರೂ ಇರೋಲ್ಲ ತಡ ಆಗ್ಬೋದು ಬರ್ಬೋದ್ರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ